ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Idrees Sain. ನಮ್ಮ ಗೌರ್ಮೆಂಟಿನ ಇಂಜಿನಿಯರ್ಸ್ ಯಾವ ರೀತಿ ರೋಡ್ ಹಾಕ್ತಾರೆ ಅಂದರೆ ತಾವೆಲ್ಲ ನೋಡಿರ್ತೀರ. ಯಾವ ರೀತಿ ಅಂದರೆ ನಮ್ಮ ಇಂಜಿನಿಯರ್ ಫಸ್ಟು ರೋಡ್ ಹಾಕ್ತಾರೆ, ಆಮೇಲೆ ಆ ರೋಡ್ ಹೊಡೆದು ಪೈಪ್ ಕಲೆಕ್ಷನ್ ಕೊಡ್ತಾರೆ, ಮತ್ತೆ ಆ ರೋಡ್ ಹೊಡೆದು ಡ್ರೈನೇಜ್ ಕಲೆಕ್ಷನ್ ಕೊಡ್ತಾರೆ, ಮತ್ತೆ ಆ ರೋಡ್ ಹೊಡೆದು ಚೇಂಬರ್ ಕಲೆಕ್ಷನ್ ಕೊಡ್ತಾರೆ. ಆದರೆ ಇಲ್ಲಿ ಒಂದು ಸ್ಟೆಪ್ ಮುಂದಕ್ಕೆ ಬಂದಿದ್ದಾರೆ ಅವರು. ಯಾವ ರೀತಿ ಅಂದರೆ ಒಂದು ಚೇಂಬರಿಗೆ ಮೂರು ಅಡಿದು ರೋಡ್ ಮೇಲೆ ಹಾಕಿ ಮುಚ್ಚಿಬಿಟ್ಟಿದ್ದಾರೆ. ಇವಾಗ ಅರ್ಧ ಗಂಟೆಲಿ ಸಹ ರೋಡ್ ಹೊಡೆದಿದ್ಮೇಲೆ ಲಾಸ್ಟಿಗೆ ನಮ್ಮ ಚೇಂಬರ್ ಸಿಕ್ತು. ಇವಾಗ ಬ್ಲ್ಯಾಕ್ ಟಿ ಶರ್ಟ್ನಲ್ಲಿ ನಿಮಗೆ ಕಾಣಿಸ್ತಿದ್ದಾರಲ್ಲ, ಇವರು ಮೇಸ್ತ್ರಿ ಅಲ್ಲ, ನಮ್ಮ ಏರಿಯಾ ಕೌನ್ಸಿಲರ್ ನೂರಣ್ಣ. ಇವರು ವಡ್ಡರ್ ಬಂಡ ಫಿಫ್ಟೀನ್ ವಾರ್ಡ್ ಕೌನ್ಸಿಲರ್ ಇವರು.
क्या कुर्बा क्या करेंगे?
ये ड्रेनेज का काम कर रहे हैं।
क्या दो मिनट है तो जरा बात करते थे तुम्हारे।
आता हूँ थोड़ा ये निकाल के आ जाता।
तुम्हारा करते नहीं, दो मिनट आओ।
ನಾನು ನೂರ್ ಮೊಹಮ್ಮದ್ ಅಂತೇಳಿ ಬಳ್ಳಾರಿಯ ಮಹಾನಗರ ಪಾಲಿಕೆ ಸದಸ್ಯ, ಹದಿನೈದನೇ ವಾರ್ಡು. ಇದು ಸುಮಾರು ಎರಡ್ ಸಾವಿರದ ಹದಿನಾರರಲ್ಲಿ ಆಗಿದೆ, ಹದಿನೆಂಟರಲ್ಲಿ ಆಗಿದೆ, ಅದು ಒಂದು ಬೇರೆ ಮಾತು. ಇದು ಸರ್ಕಾರ ದುಡ್ಡು. ನಾಲ್ಕು ಅಡಿ ಒಳಗೆ ಚೇಂಬರ್ ಅನ್ನು ಬಿಟ್ಟು ಅದ್ರ ಮೇಲೆ ಹಂಗೆ ರೋಡ್ ಹಾಕೊಂಡು ಹೋಗ್ತಾರೆ. ಪಿ ಡಬ್ಲ್ಯೂ ಡಿ ಅವರು ಇರ್ಲಿ, ನಗರಸಭೆ ಅವರು ಇರ್ಲಿ, ನಿಯಮಿತ ಕೇಂದ್ರ ಅವರು ಇರ್ಲಿ, ಲ್ಯಾಂಡ್ ಆರ್ಮಿ ಅವರು ಇರ್ಲಿ, ಇದಕ್ಕೆ ಸೂಕ್ತ ಒಂದು ಇಂಜಿನಿಯರ್ಸ್ ಇರ್ತಾರೆ ಇದಕ್ಕೆ ಬಿಲ್ ಮಾಡಕ್ಕೆ. ನೀವು ನೋಡ್ಲಾರ್ದಂಗ ಬಿಲ್ ಮಾಡಿ ಜನಕ್ಕೆ ತೊಂದರೆ ಕೊಟ್ಟು ಹೊಸ ರೋಡ್ ಹಾಕಿ ಮತ್ತೆ ಸರ್ಕಾರ ಮತ್ತೆ ಇದಕ್ಕೆ ರಿಪೇರಿ ಮಾಡ್ಬೇಕಂತ ಹೇಳಿದ್ರೆ ಇದು ಜನರದ್ದು ಟ್ಯಾಕ್ಸ್ ದುಡ್ಡು ಹಣ. ಜನರು ಟ್ಯಾಕ್ಸ್ ಅಲ್ಲಿ ದುಡ್ಡು ಕಟ್ಟಿದ್ದು ಹಣ ಇದು. ಅದಕ್ಕೆ ತಾವು ಸೂಪರ್ವೈಸಿಂಗ್ ಮಾಡ್ಲಾರ್ದಂಗ ಇದಕ್ಕೆ ಯಾರು ಅಧಿಕಾರಿಗಳು ಇರ್ತಾರೆ ಗಮನ ಹರಿಸ್ಬೇಕು. ಕಾರ್ಪೊರೇಟರ್ ಇರ್ಲಿ, ಆ ಸಮಯದಲ್ಲಿ ಯಾರಿದ್ರು ಇದು ಯಾಕೆ ಹಿಂಗ್ ಮಾಡಿದ್ದಾರೆ?
ಹೌದಣ್ಣ, ಇವಾಗ ಮುಚ್ಚಾಕಿದ್ದು ಚೇಂಬರ್ ಮತ್ತೆ ಯಾಕೆ ತೆಗಿದ್ರಿ?
ನೀರ್ ಪಾಸ್ ಆಗಕ್ಕೆ ಈ ಚೇಂಬರ್ ಒಳಗೆ ಬ್ಲಾಕ್ ಆಗಿದ್ರೆ ಹೆಂಗ್ ಮಾಡ್ಬೇಕು? ಮತ್ತೆ ನೋಡ್ರಿ, ಬೆಳಗ್ಗಿಂದ ಎಲ್ಲ ಹುಡುಕಿ ಒಳಗಿಂದ ಚೇಂಬರ್ ಹುಡುಕಿವಿ, ಈಗ ತೆಗ್ದಿವಿ ಅದಕ್ಕೆ. ಹಿಂಗ ಇದು ಇಂಜಿನಿಯರ್ ಕರ್ತವ್ಯ. ಬಿಲ್ ಮಾಡೋದ್ ಮುಂಚೆ ಎಷ್ಟು ಚೇಂಬರ್ ಇದಾವ ಮಾರ್ಕಿಂಗ್ ಮಾಡ್ಬೇಕು, ಪ್ಲಾನ್ ಇರ್ಬೇಕು.
ಇವಾಗ ನೀವು ಸದ್ಯಕ್ಕೆ ನೀವು ಕೌನ್ಸಿಲರ್ ಇರೋದು ಇವಾಗ.
ಹೌದು.
ನೀವು ಇದೇ ರೀತಿ ಕೆಲಸ ಮಾಡ್ತೀರಾ?
ನಾವು ಹಂಗ ರೀತಿ ಮಾಡಲ್ಲ. ನಾನು ಇಲ್ಲಿ ಬಗ್ಗಿ ರೋಡ್ ಅಲ್ಲಿ ಮಾಡಿ ನೋಡ್ರಿ, ಎಲ್ಲಾ ಚೇಂಬರ್ಗಳು ಮುಂದೆ ರೈಸಿಂಗ್ ಮಾಡಿಸಿ, ಮತ್ತೆ ಅವಾಗ ರೋಡ್ ಹಾಕೋ ಸಮಯದಲ್ಲಿ ರೋಡ್ ರೈಸಿಂಗ್ ಆಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಈಗ ರೈಸಿಂಗ್ ಮಾಡ್ಸಕತ್ತೀನಿ. ರೈಸಿಂಗ್ ಮಾಡ್ಲೇಬೇಕಣ್ಣ, ಯಾಕಂತ ಹೇಳಿದ್ರೆ ತೊಂದ್ರೆ ಆಗ್ಬಾರ್ದು. ಇವಾಗ ನೋಡ್ರಿ, ಟ್ರಾಫಿಕ್ ಜಾಮ್ ಆಗಿದ್ರೆ ಜನರಿಗೆ ತೊಂದ್ರೆ, ಸರ್ಕಾರ ದುಡ್ಡು ನಷ್ಟ, ಯಾರ್ ಮಾಡ್ಬೇಕಣ್ಣ? ಇದೆಲ್ಲ ಇಂಜಿನಿಯರ್ಸ್ ಮೊದಲೇ ತಮ್ಮ ಗಮನ ಎಲ್ಲಿ ರೋಡ್ ಮಾಡಕತ್ತಾರೆ, ನಿರ್ಮಿತ ಕೇಂದ್ರ ಇರ್ಲಿ, ಲ್ಯಾಂಡ್ ಆರ್ಮಿ ಇರ್ಲಿ, ಕಾರ್ಪೊರೇಷನ್ ಇರ್ಲಿ, ಪಿ ಡಬ್ಲ್ಯೂ ಡಿ ಅವರು ಬಹಳ ದೌರ್ಜನ್ಯದಲ್ಲಿ ಕೆಲಸ ಮಾಡ್ತಾರೆ. ಚೇಂಬರೇ ನೋಡಲ್ಲ ಅವರು, ಸುಮ್ನೆ ರೋಡ್ ಅಂತ ಹೇಳಿದ್ರೆ ಮುಚ್ಕೊಂಡು ಹೋಗ್ಬಿಡ್ತಾರೆ. ಯಾರ್ ಹೊಣೆ ಅದಕ್ಕೆ?
ಆಮೇಲೆ ತೊಂದರೆ ಆದಾಗ ಮತ್ತೆ ಹಿಂಗ್ ರೋಡ್
ತೊಂದ್ರೆ ಆದಾಗ ಹಿಂಗ್ ರೋಡ್ ಹೊಡಿಬೇಕು. ಪಿ ಡಬ್ಲ್ಯೂ ಡಿ ಅವರು ಮಾಡ್ತಾರೆ. ಮಹಾನಗರ ಪಾಲಿಕೆಯಲ್ಲಿ ಅನುಮತಿ ಪಡೆದು ಸರ್ ಎಷ್ಟು ಚೇಂಬರ್ ಬಂದಾವ ಏನಿಲ್ಲ, ಕಾರ್ಪೊರೇಷನ್ ಸೂಪರ್ವೈಸಿಂಗ್ ಅಂಡರ್ ಪರವಾಗಿ ಕೆಲಸ ನಡೆಸಬೇಕಂತ ಹೇಳಿ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ, ಚೀಫ್ ಇಂಜಿನಿಯರ್ಗೆ, ಎಲ್ಲರಿಗೆ, ಜಿಲ್ಲಾಧಿಕಾರಿಗಳಿಗೆ ನಂದು ಒಂದು ಮನವಿ. ಯಾವುದೇ ವಾರ್ಡ್ ಅಲ್ಲಿ ನಗರದಲ್ಲಿ ಕೆಲಸ ನಡೆದ್ರೆ ಆ ಚೇಂಬರ್ ರೈಸ್ ಆಗೋವರೆಗೆ, ರೋಡ್ ಲೆವೆಲ್ಗೆ ಆಗೋವರೆಗೆ ರೋಡ್ ಹಾಕಕ್ ದಯವಿಟ್ಟು ಕೊಡಬೇಡ್ರಿ ಅಣ್ಣ. ನಂದು ರಿಕ್ವೆಸ್ಟ್ ನಿಮ್ಗೆ, ಪ್ಲೀಸ್. ಇಲ್ಲಿದ್ರೆ ಬಹಳ ತೊಂದರೆ ಆಗ್ತದೆ ಜನರಿಗೆ. ಏ ಗಂಟ ನೋಡಿ, ಗಂಟ ನೋಡಿ ಇವಾಗ.